ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು ಹಳ್ಳಿ ಕಡೆ ಈಗಲೂ ಹೇಳ್ತಾರೆ ಗೌರ್ಮೆಂಟ್ ಬಸ್ ಬತ್ತು, ಗೌರ್ಮೆಂಟ್ ಬಸ್ ಬತ್ತು ಅಂತ. ನಿಜ, ಬಸ್ಸು ಗೌರ್ಮೆಂಟ್ದು, ಅದರ ಮಾಲೀಕರು I A S ಅಧಿಕಾರಿಗಳು. ಅವರನ್ನು ಆ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಕ ಮಾಡಲಾಗ್ತಿರ್ತದೆ. ಜೊತೆಗೆ ಟಿಕೆಟ್ ದರವನ್ನು ಪರಿಷ್ಕರಣೆ ಮಾಡೋದು ಸರ್ಕಾರವೇ, ಬಸ್ಸುಗಳನ್ನು ಖರೀದಿ ಮಾಡೋದು ಸರ್ಕಾರವೇ. ಒಟ್ಟಿನಲ್ಲಿ ಸರ್ಕಾರದ ಬೇರೆ ಇಲಾಖೆ ನಿಗಮಗಳಿಗೆ ಏನೇನು ಕಾನೂನುಗಳಿರ್ತವೆ ಆ ಕಾನೂನುಗಳನ್ನು ಜಾರಿ ಮಾಡೋದು, ಆ ಮೂಲಕ ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡೋದು ಸರ್ಕಾರವೇ. ಆದರೆ ಆ ನೌಕರರು ಸಂಪೂರ್ಣ ಸರ್ಕಾರಿ ನೌಕರರಲ್ಲ, ಅರೆ ಸರ್ಕಾರಿ ನೌಕರರು. ಈಗಿರ್ಬೇಕಾದ್ರೆ ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರಿಗಿಂತ ಕನಿಷ್ಠ ಮೂವತ್ತರಿಂದ ನಲವತ್ತರಷ್ಟು ಪರ್ಸೆಂಟೇಜು ಕಡಿಮೆ ಸಂಬಳವನ್ನು ಸಾರಿಗೆ ಸಂಸ್ಥೆ ನೌಕರರು ಪಡೀತಿದ್ದಾರೆ. ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರಿಗೆ ವರ್ಷಕ್ಕೆ ಇಪ್ಪತ್ತೆರಡು ರಜೆಗಳು ಸಿಗ್ತವೆ, ಗೌರ್ಮೆಂಟ್ ಹಾಲಿಡೇಗಳು, ಸರ್ಕಾರಿ ಹಬ್ಬಗಳು ಅಂದರೆ ರಾಷ್ಟ್ರೀಯ ಹಬ್ಬಗಳು ಮತ್ತು ಮಾಮೂಲಿ ಧಾರ್ಮಿಕ ಹಬ್ಬಗಳು. ಆದರೆ ಸಾರಿಗೆ ಸಂಸ್ಥೆ ನೌಕರರಿಗೆ ಕೇವಲ ಹತ್ತು ರಜೆಗಳನ್ನು ನೀಡಲಾಗ್ತದೆ. ಐದು ರಾಷ್ಟ್ರೀಯ ರಜೆಗಳು ಮತ್ತು ಐದು ಹಬ್ಬಗಳ ರಜೆಗಳು, ಹತ್ತು ರಜಾ. ಇನ್ನು ಹನ್ನೆರಡು ರಜಾ ಅವ್ರಿಗೆ ಲುಕ್ಸಾನು. ಅದೇ ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರು ಬೆಳಗ್ಗೆ ಹೋಗಿ ಸಂಜೆಗೆ ಬರ್ತಾರೆ. ಸೆಕೆಕಾಲ ಆದ್ರೆ ಪ್ಯಾನ್ ಹಾಕೊಂಡು ಹಾರಾಕೊಂಡ್ ಮನಿಕೋತಾರೆ, ಚಳಿಗಾಲ ಆದರೆ ಗಂಡನ ಹೆಂಡತಿ, ಹೆಂಡತಿಯ ಗಂಡನ ತೆಪ್ಕೊಂಡು ಮನಿಕೋತಾರೆ. ಆದರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಇದೆಯಲ್ಲ, ಮೊದಲನೇ ಪಾಳಿಯವರು, ಅದರಲ್ಲೂ ಮಹಿಳೆಯರು ಬರಬೇಕಾದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಅವ್ರ ಮಕ್ಕಳುಗಳಿಗೆ ಏನೇನು ಬೇಕು ತಿಂಡಿ ಬ್ಯಾಗು ಎಲ್ಲ ರೆಡಿ ಮಾಡಿಬಿಟ್ಟು, ಅದಾದಮೇಲೆ ಅವ್ರಿಗೆಲ್ಲ ಸಲಹೆಗಳು ಕೊಟ್ಬಿಟ್ಟು ಅವ್ರು ಬಂದರೆ ಮತ್ತೆ ಮಧ್ಯಾಹ್ನ ಹೋಗೋದು ನಾಲ್ಕು ಗಂಟೆ ಆಯ್ತದೆ. ಇನ್ನು ಎರಡನೇ ಪಾಳಿ ಇರ್ತದೆ, ಮಧ್ಯಾಹ್ನ ಒಂದು ಗಂಟೆಯಿಂದ ಒಂಬತ್ತು, ಎರಡು ಗಂಟೆಯಿಂದ ಹತ್ತರ ತನಕ ಇರ್ತದೆ. ಅವ್ರು ಹೋಗೋದು ಯಾವಾಗ ಮನೆ ಹೊತ್ತಿಗೆ ಗಾಳಿಗಾರ ಓಡಾಡ್ತಾರಲ್ಲ, ಆ ಗಾಳಿಗಾರ ಓಡಾಡೋ ಟೈಮ್ಗೆ ಹೋಗ್ಬೇಕು ಅವ್ರ ಮನೆಗೆ. ಗಾಳಿಗಾರ ತಿನ್ನೋ ಟೈಮ್ಗೆ ತಿನ್ಬಿಟ್ಟು ಮನಿಕೋಬೇಕು. ಇನ್ನು ರಾತ್ರಿ ವಸತಿ ಪಾಳಿಯವ್ರು ಇರ್ತಾರಲ್ಲ, ಅವರು ಬಸ್ಸು ಎಲ್ಲ ಇರ್ತದ ಅಲ್ಲಿ, ಹಳ್ಳಿಗಳಲ್ಲಿ ಇರ್ತದ, ಸಿಟಿಗಳಲ್ಲಿ ಇರ್ತದ, ತಿಕ್ಕ ತೊಳಿಕ್ ನೀರಿರುವುದಿಲ್ಲ ಅಲ್ಲಿ ಅವ್ರಿಗೆ. ಅಲ್ಲೆಲ್ಲೋ ಬೈಲಿಗೆ ಹೋಗ್ಬೇಕು, ಅಲ್ಲಿ ಆವೋ ಚೌಳೋ ಕಡ್ದು ಸತ್ಕಿತ್ತು ಹೋದ್ರೆ ಯಾರೂ ಆಗುದಿಲ್ಲ.
ಬಸ್ಸಲ್ಲಿ ಇಲ್ಲಿ ನಮ್ಮನೆಗಳು ಏನೇನು ಮಾಡ್ತೀವಿ ಹೇಳಿ, ನಮ್ಮನೆಯವರೇ ಓಡಾಡುತ್ತಾ ಬಿಟ್ರೆ ಇಲ್ಲಿ ಕಾಲ್ಧೂಳ ಆಯ್ತದೆ, ಬೇರೆ ಕಡೆ ಊಟ ಮಾಡು, ಇಲ್ಲಿ ಓಡಾಡಬೇಡ, ಎದುರುಗಡೆ ಮೈಕೈ ನೋವು ಬರ್ತದೆ ಅಂತಾರೆ. ಅಲ್ಲಿ ಯಾವ್ಯಾವ ಜಾತಿಯವರು, ಯಾವ್ಯಾವ ಧರ್ಮದವರು, ಯಾರ್ಯಾರು ಊಟವರು ತಿರುಗಿರ್ತಾರೆ ಬಸ್ಗಳಲ್ಲಿ. ಆ ಮಧ್ಯೆ ಜನಗಳು ಓಡಾಡ್ತಾರಲ್ಲ, ಅಲ್ಲಿ ರಟ್ಟಾಸ್ಕೊಂಬನಿಕೋಬೇಕು. ರಟ್ಟಿಲ್ಲ ಅಂದ್ರೆ ಕೆಳಗಡೆ ಪಟ್ಟಿ ಹಾಕಿರ್ತಾರಲ್ಲ ಬೀಡಿಂಗು, ಅವು ಒತ್ತವೆ. ಈ ಕಡೆ ಮಗ್ಲಾಗ್ ಮನ್ಗ್ರೆ ಇಲ್ಲಿ ಒತ್ತವೆ, ಈ ಕಡೆ ಮಗ್ಲಾಗ್ ಮನ್ಗ ಒತ್ತವೆ, ಅಂತಾಕ್ನಾಗ ಬಂದ್ರೆ ಬೆನ್ಗೊತ್ತವೆ. ಈಗಿದ್ರು ಕಡಿಮೆ ಸಂಬಳ ಯಾಕೆ ತಗೋತಾ ಇದ್ದಾರೆ? ಸರ್ಕಾರದ ಬೇರೆ ಇಲಾಖೆ ನಿಗಮಗಳಿಗೆ ಹತ್ತು ವರ್ಷಕ್ಕೊಮ್ಮೆ ವೇತನ ಒಪ್ಪಂದ ಆಗ್ತದೆ, ವೇತನ ಆಯೋಗದ ಮಾದರಿದು. ಆದ್ರೆ ಸಾರಿಗೆ ಸಂಸ್ಥೆ ನೌಕರರಿಗೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಹೆಚ್ಚಳ ಮಾಡುವ ಪದ್ಧತಿ ಆಗಿನಿಂದ ಜಾರಿ ಇದೆ, ಸಾವಿರದ ಒಂಬೈನೂರ ಐವತ್ತಾರಿಂದುವೇ ಜಾರಿ ಇದೆ. ಸಾರಿಗೆ ಸಂಸ್ಥೆ ನಿಗಮಗಳಿವಲ್ಲ, ಅವು ಮೊದಲು ಮೈಸೂರು ರಾಜ್ಯ ರಸ್ತೆ ಸಾರಿಗೆ ಇಲಾಖೆ ಸರ್ಕಾರದ ಇಲಾಖೆಯಾಗಿದ್ದು, ನಂತರ ಸಾರಿಗೆ ಸಂಸ್ಥೆ ಬೆಳೆದಂತೆಲ್ಲ ಅವುಗಳನ್ನ ನಿಗಮಗಳಾಗಿ ಪರಿವರ್ತನೆ ಮಾಡಿ ಇವತ್ತು ನಾಲ್ಕು ನಿಗಮ ಮಾಡಿದ್ದಾರೆ. ಸರ್ಕಾರದ ಬೇರೆ ಇಲಾಖೆಗಳಿಗೆ ಹತ್ತು ವರ್ಷಕ್ಕೊಂದ್ಸಲಿ ವೇತನ ಆಯೋಗ ಜಾರಿಯಾದರೂ ಸಹ ಒಂದೊಂದು ಸಾರಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಅಂತೇಳಿ ಎಂಟು ವರ್ಷಕ್ಕೋ ಒಂಬತ್ತು ವರ್ಷಕ್ಕೋ ವೇತನ ಆಯೋಗದ ಮಾದರಿ ವೇತನ ಕೊಡ್ತಾವೆ. ಆದರೆ ಸಾರಿಗೆ ಸಂಸ್ಥೆ ನೌಕರರಿಗೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಯ್ತದೆ. ಒಂದು ಹದಿನೈದು ಪರ್ಸೆಂಟ್ ಕೊಟ್ಬಿಟ್ಟಿದ್ರು ಸರ್ಕಾರಿ ನೌಕರರಿಗೆ ಹತ್ತು ವರ್ಷಕ್ಕೊಂದ್ಸಲಿ ಈ ಕಡೆ ಡಿ ಎ ಕೊಡ್ತಾರಲ್ಲ, ಆರು ತಿಂಗಳಿಗೆ ಒಂದೊಂದು ಡಿ ಎ ಕೊಟ್ಟಿರ್ತಾರಲ್ಲ, ಇಷ್ಟು ಪರ್ಸೆಂಟು ಅಂತೇಳಿ ಮೂಲ ವೇತನಕ್ಕೆ ವಿಲೀನಗೊಳಿಸಿ ಮಾಡ್ತಾರೆ. ಇಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ಹೆಂಗಿದೆ, ಒಂದ್ಸಾರಿ ಒಂದು ಹದಿನೈದು ಪರ್ಸೆಂಟ್ ಕೊಟ್ರೆ ಇನ್ನೊಂದ್ಸಲಿ ಒಂದಷ್ಟು ಮೂಲ ವೇತನ ಪಕ್ಕ ಇರುವಂತ ತುಟಿ ಭತ್ಯೆಯನ್ನು ವಿಲೀನಗೊಳಿಸಿ ಕೊಡಬೇಕು. ಆದ್ರೆ ಸರ್ಕಾರಗಳು ಕೊಡ್ತಾ ಇಲ್ಲ, ಸಂಸ್ಥೆಗೆ ಹೊರೆ ಬೀಳ್ತದೆ ಅಂತೇಳಿ ವೇತನ ಎರಡು ಸಾವಿರ ವೇತನ ಹೆಚ್ಚಳ ಮಾಡ್ಬಿಟ್ಟು ಪರ್ಸೆಂಟೇಜ್ ಲೆಕ್ಕದಲ್ಲಿ ಎರಡು ಮೂರು ತಿಂಗಳು ಬಿಟ್ಕೊಂಡು ಅದನ್ನು ವಿಲೀನ ಮಾಡ್ತಾರೆ. ಆಗ ನೌಕರರಿಗೆ ಅದರಿಂದ ಲಾಭ ಏನು ಅಷ್ಟೊಂದು ಬರಲ್ಲ. ಇದಕ್ಕೆ ಕಾರಣ ಏನು? ಮೊದಲನೇ ಕಾರಣ ಸಾರಿಗೆ ಸಂಸ್ಥೆಯಲ್ಲಿರುವಂಥ ಹತ್ತಾರು ಸಂಘಟನೆಗಳು. ಈಗ ಎರಡ್ ಸಾವಿರದ ಇಸ್ವಿ, ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಇಪ್ಪತ್ತಕ್ಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ವೇತನ ಪರಿಷ್ಕರಣೆ ಆಗಬೇಕು ಜನವರಿ ತಿಂಗಳಿಗೆ ಅಂದ್ರೆ ಇವ್ರೇನ್ ಮಾಡಬೇಕು, ಒಂದ್ ಎರಡು ಮೂರು ತಿಂಗಳು ಮೊದಲೋಗ್ಬೇಕು. ಸ್ವಾಮಿ ಹಿಂಗಿಂಗೆ ನಮ್ಮದು ವೇತನ ಪರಿಷ್ಕರಣೆ ಇದೆ ಜನವರಿ ತಿಂಗಳಿಗೆ, ಎಷ್ಟು ಕೊಟ್ಟಿರಿ, ಇಷ್ಟು ಪರ್ಸೆಂಟೇಜ್ ಕೊಡಿ ನಮಗೆ. ಜನವರಿ ತಿಂಗಳಲ್ಲಿ ಅಂದ್ರೆ ಫೆಬ್ರವರಿ ತಿಂಗಳಿಗೆ ಬರುವ ಸಂಬಳ ನೋಡ್ಕೊಂಡು ಯುಗಾದಿ ಹಬ್ಬ ನಾಳೆ ಅಂತ ನಾವು ಮುಸ್ಕಾರ ಮಾಡ್ತೀವಿ ಅಂತ ಒಂದು ಹೇಳಿಕೆ ಕೊಟ್ಬಿಟ್ರೆ ಮುಗ್ದೋಗುದು. ಇವ್ರು ಹಂಗಲ್ಲ, ನಮ್ಮ ಸಂಘಟನೆಯವರು ಜನವರಿಗೆ ವೇತನ ಪರಿಷ್ಕರಣೆ ಆಗಬೇಕು, ಫೆಬ್ರವರಿಗೂ ಮಾರ್ಚಿಗೆ ಹೋಗ್ತಾರೆ ಸ್ವಾಮಿ ಸಂಬಳ ಜಾಸ್ತಿ ಮಾಡಿ ಅಂತ. ಹಾಗೆ ಏನ್ ಮಾಡ್ತಾರೆ ಸರ್ಕಾರದವರು, ಇರಪ್ಪ ಬಜೆಟ್ ಮುಗ್ದೋಲಿ, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟದು ನೋಡೋಣ, ಅದ್ರ ಮೇಲೆ ಮಾಡ್ತೀವಿ ಅನ್ನೋದು. ಬಜೆಟ್ ಐತಿದ್ದಂಗೆ ವಿಧಾನಸಭಾ ಚುನಾವಣೆ ಬರ್ತದೆ. ವಿಧಾನಸಭಾ ಚುನಾವಣೆ ಬಂದು ಹೊಸ ಸರ್ಕಾರ ಬಂದು ಆರು ತಿಂಗಳಾಗಿ ಅವ್ರ ಆಯ್ಕಟ್ಟನ್ ಜಾಗಗಳೆಲ್ಲ ಆಯ್ಕೋ ಹೊತ್ತಿಗೆ ಈಗ ಬಂದಿದೀವಿ ಇರ್ರಪ್ಪ ಅಂತಾರೆ. ಅಷ್ಟೊತ್ತಿಗೆ ಸ್ಥಳೀಯ ಸಂಸ್ಥೆಗಳು ಆಳು ಮೂಳು ಬರ್ತವೆ, ಅದು ಮುಗಿದೋಯ್ತು. ಇನ್ನು ನೆಕ್ಸ್ಟ್ ಒಂದು ವರ್ಷ ಹೋಯ್ತಾರಲ್ವೇ, ಲೋಕಸಭೆ ಚುನಾವಣೆ ಬರ್ತದೆ. ಹಿಂಗಾಗಿ ಇವತ್ತು ಸಾರಿಗೆ ಸಂಸ್ಥೆ ನೌಕರರು ನಾಲ್ಕು ವರ್ಷಗಳಿಗೊಮ್ಮೆ ಕರೆಕ್ಟಾಗಿ ವೇತನ ಪರಿಷ್ಕರಣೆ ಆದ್ರೂ ಸರ್ಕಾರದ ಬೇರೆ ಎಲ್ಲ ಇಲಾಖೆ ನಿಗಮಗಳ ನೌಕರರಿಗಿಂತ ಜಾಸ್ತಿ ಸಂಬಳ ತಗೋತಾರೆ. ಯಾಕೆಂದ್ರೆ ಕಷ್ಟ ಬೀಳೂರವರು, ಸರ್ಕಾರದ ಬೇರೆ ಇಲಾಖೆ ನಿಗಮದವ್ರು ಅವರೆಲ್ಲ ಇಲ್ಲ ಐರನ್ ಮಾಡ್ಕೊ ಹೋಗಿರ್ತಾರೆ ಬಟ್ಟೆ. ಬೆಳಿಗ್ಗೆ ಆದ್ರೂ ಸಂಜೆಗೆ ಹೋಗಿ ಬಂದ್ರು ಆ ಬಟ್ಟೆ ಒಂಚೂರು ಸೊಕ್ಕಿರಲ್ರು. ಹಬ್ಬಾರಿ ದಿನ ಅಂದ್ರೆ ಏನಿಲ್ಲ, ರಜಾ ಹಾಕ್ಬಿಟ್ಟು ಹೆಡ್ತಿ ಮಕ್ಕಳು ಬಾಡು ಬಳ್ಳೆ ಒಬ್ಬಿಟ್ಟು ಒಡೆ ಮಾಡ್ಕೊಂಡು ತಿಂತಾ ಇರ್ತಾರೆ. ಆದ್ರೆ ಸಾರಿಗೆ ಸಂಸ್ಥೆ ನೌಕರರು ಬೆರಳೆಣಿಕೆ ಅಷ್ಟು ಜನಗಳಿಗೆ ಜಿ ಎಚ್ಗಳು ಬರ್ತಾರೆ, ಅಂದ್ರೆ ಹಬ್ಬದ ರಜೆಗಳು ಕೊಡ್ತಾರೆ. ಅವ್ರು ಮಾತ್ರ ಹಬ್ಬ ಮಾಡ್ತಾ ಇರ್ತಾರೆ, ಉಳ್ಕೆಯವರೆಲ್ಲ ಜನಗಳು ಕರ್ಕೊಂಡು ಓಡಾಡ್ತಾ ಇರ್ತಾರೆ. ಹಾಗಾಗಿ ಜಾಸ್ತಿ ಸಂಬಳ ಕೇಳ್ತಾವ್ರೆ ಸಾರಿಗೆ ಸಂಸ್ಥೆ ನೌಕರರು, ಸುಮ್ ಸುಮ್ಮನೆ ಕೇಳ್ತಾ ಇಲ್ಲ. ಆ ಬೇಸಿಗೆಗಳಲ್ಲಿ ನೋಡ್ಬೇಕು, ಬಟ್ಟೆ ಹಾಕಿರೋರು ನೀವು ಗಮನಿಸ್ಲಿಲ್ಲ ಅಂತ ಕಾಣಿಸ್ತದೆ, ಎಲ್ಲ ಬೆಳ್ ಬೆಳಗಾಗೋಯ್ತದೆ ಸೆಕೆಗೆ ಬೆವ್ತು ಬೆವ್ತು. ಅದರಲ್ಲಿ ಶಿವರಾತ್ರಿ, ಯುಗಾದಿ ಈ ಟೈಮಲ್ಲಂತೂ ನಮ್ಮ ಚಾಮರಾಜನಗರ, ಕೊಳ್ಳೇಗಾಲ, ಯಳಂದೂರು, ಈಗ ಚಾಮರಾಜನಗರ ಡಿವಿಷನ್ನವರು ತಿಂಗಳಾನ್ಗಟ್ಲೆ ಮನ್ಗೆ ಹೋಗುದಿಲ್ಲ. ಎಲ್ಲೆಲ್ಲಿ ಡಿಪೋ ಸಿಗ್ತಾವಲ್ಲಿ ಡೀಸೆಲ್ ಹಾಕ್ಸ್ಕೊ ಓಡಾಡ್ಸು ವಾರಗಟ್ಲೆ, ಹದಿನೈದು ದಿನ ಇಪ್ಪತ್ತು ದಿನ ಮನ್ಗೆ ಹೋಗುದಿಲ್ಲ. ಅದು ಸರ್ಕಾರ ಬೇರೆ ಇಲಾಖೆಯವ್ರು ನಾನು ಹೇಳ್ದಂಗೆ ಬೆಳಗ್ಗೆ ಹೋಯ್ತಾರೆ, ಸಂಜೆಗೆ ಬೆಚ್ಚಗೆ ಮನೆಗೆ ಹೋಗ್ತಾರೆ. ಮನೇಲಿ ಕಾಲ್ ಕಾಲ್ಗೆ ಏನೇನಾಗಬೇಕು ಅವೆಲ್ಲ ನಡೀತಾ ಇರ್ತದೆ. ಹಾಗಾಗಿ ಸಾರಿಗೆ ಸಂಸ್ಥೆ ನೌಕರರಿಗೆ ನಾಲ್ಕು ವರ್ಷಗಳಿಗೊಮ್ಮೆ ಸರಿಯಾಗಿ ವೇತನ ಪರಿಷ್ಕರಣೆ ಆದ್ರೆ ಈ ಸ್ಥಿತಿ ದುಸ್ಥಿತಿ ಬತ್ತಿರ್ಲಿಲ್ಲ. ಹಿಂದಿತ್ತು ಸರ್ಕಾರ ಬೇರೆ ಇಲಾಖೆ ನಿಗಮದವರು K S R T C ಸಂಬಳ ಕೊಡಿ ಅನ್ನೋರು. ಒಂದಾನೊಂದು ಕಾಲದಲ್ಲಿ ಎಂಬತ್ತರ ದಶಕ ಜನತಾ ಪಕ್ಷದ ಸರ್ಕಾರದ ಆಳ್ವಿಕೆಯಲ್ಲಿ ಇಪ್ಪತ್ತೇಳು ಪರ್ಸೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟು ವೇತನ ಹೆಚ್ಚಳ ಮಾಡವ್ರೆ. ಆ ಸಂದರ್ಭದಲ್ಲಿ ಮೊದಲ ಬಾರಿಗೆ ಸಾರಿಗೆ ಸಚಿವರಾಗಿದ್ರಲ್ಲ ಸಿಂಧಿಯಾ ಅವರು, ಆ ಕಾಲದಲ್ಲಿ ಎಂ ಪಿ ಪ್ರಕಾಶ್ ಅವರಾಗಿದ್ದಾಗ, ಸಿದ್ದರಾಮಯ್ಯನವರಾಗಿದ್ದಾಗ, ಇವರೆಲ್ಲ ಸಾರಿಗೆ ಸಚಿವರಾಗಿದ್ರು ಜನತಾ ಪಕ್ಷದ ಸರ್ಕಾರದ ಅವಧಿಯಲ್ಲಿ. ಅಷ್ಟೊಂದು ಶೇಕಡವಾರು ಪರ್ಸೆಂಟೇಜ್ ಕೊಡ್ತಿದ್ರು. ಆದ್ರೆ ಇವತ್ತು ಅದಾದ ನಂತರದಲ್ಲಿ ತೊಂಬತ್ನಾಲ್ಕರಿಂದ ಈಚೆಗೆ ಐದು ಪರ್ಸೆಂಟು, ಆರು ಪರ್ಸೆಂಟು, ನಾಲ್ಕು ವರ್ಷಕ್ಕೊಂದ್ಸಲಿ ಐದು ಪರ್ಸೆಂಟ್, ಆರು ಪರ್ಸೆಂಟು, ಏಳು ಪರ್ಸೆಂಟು, ಹತ್ತು ಪರ್ಸೆಂಟ್ ಹೇಗಿಸಿದ್ರೆ ಏನಾಗ್ತದೆ? ಅದೇ ಸರ್ಕಾರಿ ನೌಕರರಿಗೆ ಈಗ ಪ್ರಸ್ತುತ ಇಪ್ಪತ್ತೇಳು ಪರ್ಸೆಂಟ್ ವೇತನ ಹೆಚ್ಚಳ ಮಾಡಿದ್ರು, ಮೂವತ್ತೊಂದು ಪರ್ಸೆಂಟು ತುಟಿ ಭತ್ಯೆಯನ್ನು ವಿಲೀನಗೊಳಿಸಿ. ಸಿ ದರ್ಜೆ ನೌಕರರಿಗೆ ಎಂಟರಿಂದ ಹತ್ತು ಸಾವಿರ ಜಾಸ್ತಿ ಆಯಿತು. ಬಿ ಮತ್ತು ಎ ದರ್ಜೆ ನೌಕರರಿಗೆ ಹನ್ನೆರಡು ಹದಿನೈದು ಸಾವಿರ ಜಾಸ್ತಿ ಆಯಿತು ತಿಂಗಳಿಗೆ. ಆದರೆ ನಮಗೆ ಜಾಸ್ತಿ ಆಗೋದು ಎಷ್ಟು? ಮೂರು ಸಾವಿರ, ನಾಲ್ಕು ಸಾವಿರ, ಎರಡು ಸಾವಿರ ಜಾಸ್ತಿ ಆಯ್ತದೆ. ಹಾಗಾಗಿ ಇವತ್ತಿಗೆ ಈ ಅನ್ಯಾಯ ಆಗ್ಲಿಕ್ಕೆ ಕಾರಣ ಸಂಘಟನೆಗಳು. ಆ ಸಂಘಟನೆ ಏನೋ ಮಾಡ್ಬಿಡ್ತು ಅಂತೇಳಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಹೊಸ ಸಂಘಟನೆ ಬಂತು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಕೂಟ ಅಂತೇಳಿ. ಪ್ರಸ್ತುತ ಆಡಳಿತ ನಡ್ತಾ ಇರುವಂತಹ ಆಡಳಿತ ಪಕ್ಷ ಸರ್ಕಾರವೇ ಯಾವತ್ತೂ ಇತ್ತು ರಾಜ್ಯದಲ್ಲಿ.
ಅವ್ರಿಗೆ ಸರ್ಕಾರಿ ನೌಕರರಾಗಿ ಮಾಡ್ಬಿಡಿ ಅಂದ್ರು. ಏ K S R T C ಅಂತಿದ್ರೆ ನಿಮ್ಗೆ ಸಂಬಳ ಕೊಡೋದಿಲ್ವೇ, ಹಂಗೆ ಮಾಡೋಕೆ ಬರೋದಿಲ್ಲ, ಇನ್ನೂ ಎಪ್ಪತ್ತೆಂಬತ್ತು ನಿಗಮ ಅವ್ರೆ, ಅವರೆಲ್ಲ ಸರ್ಕಾರಿ ನೌಕರರು ಒಂದು ಮಾಡಿ ಅಂತ ಬಂದ್ರೆ ಎಲ್ಲ ಆದದು ಅಂತ ಇವತ್ತಿರುವಂಥ ಮುಖ್ಯಮಂತ್ರಿಗಳು ಅವತ್ತು ಹೇಳಿದ್ರು. ಅದಾದ್ಮೇಲೆ ಮೈತ್ರಿ ಸರ್ಕಾರ ಬಂತು. ಅದಾದ ನಂತರ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂತು ಆಪರೇಷನ್ ಕಮಲದ ಮೂಲಕ. ಆ ಸಂದರ್ಭದಲ್ಲಿ ಅವರು ಸರ್ಕಾರಿ ನೌಕರರಾಗಿ ಮಾಡೋಕ್ಕಾಗೋದಿಲ್ಲ, ಆರನೇ ವೇತನದ ಆಯೋಗದ ವೇತನವನ್ನು ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಸರ್ಕಾರದ ಮತ್ತು ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಅಂತೇಳಿ ಅವತ್ತು ಉಪಮುಖ್ಯಮಂತ್ರಿಗಳು ಸಾರಿಗೆ ಸಚಿವರಾಗಿದ್ದವರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗವ್ರೆ ಲಕ್ಷ್ಮಣ ಸವದಿಯವರು. ಅವರು ಸ್ವಹಸ್ತಾಕ್ಷರಗಳಿಂದ ಬರ್ಕೊಟ್ಟಿದ್ರು ಡಿಸೆಂಬರ್ ತಿಂಗಳಲ್ಲಿ. ಏಪ್ರಿಲ್ ಆಯಿತು, ಏನೂ ಮಾಡಲಿಲ್ಲ. ದಿಢೀರಂತ ಇಪ್ಪತ್ತೊಂದು ದಿನ ಮುಷ್ಕರ ಆಯಿತು. ಆ ಮುಷ್ಕರದಲ್ಲಿ ಒಂದು ಹತ್ತು ಸಾವಿರ ಜನ ನೌಕರರನ್ನ ಅವತ್ತು ಸರ್ಕಾರದ ಮಾತು ಕೇಳಿ ಆಡಳಿತ ವರ್ಗದವರು ಮನಾಳು ಮಾಡಿದ್ರು. ಅದರಲ್ಲಿ ಒಂದು ಎರಡು ಸಾವಿರ ಜನ ಅಂತೂ ವಜಾ ಮಾಡಿದ್ರು. ಅವ್ರು ಇವತ್ತು ಕಾನೂನು ಹೋರಾಟ ಮಾಡ್ತಾವ್ರೆ. ಆ ಕಾನೂನು ಹೋರಾಟ ಮಾಡ್ತಾ ಇರೋದ್ರಲ್ಲಿ ನಾನು ಒಬ್ಬ, ಅದರಲ್ಲಿ ಏನು ಮುಚ್ಚುಮರೆ ಇಲ್ಲ. ಹೀಗಿರ್ಬೇಕಾದ್ರೆ ಆರನೇ ವೇತನ ಆಯೋಗ ಜಾರಿ ಮಾಡಿ ಅಂತೇಳಿ ಮೂವತ್ತೆಂಟು ತಿಂಗಳು ಹೋಯ್ತು. ಈಗ ಏಳನೇ ವೇತನ ಆಯೋಗ ಜಾರಿ ಮಾಡಿ ಅಂತ ಬಂದಾಗ ಬಹುಶಃ ನಾಲ್ಕು ವರ್ಷದ ವೇತನ ಒಪ್ಪಂದವೇ ಮುರಿದು ಬೀಳುವಂಥ ಸಂಭವ ಇದೆ. ಯಾಕೆಂದ್ರೆ ಮೊನ್ನೆ ಸಾರಿಗೆ ಸಂಸ್ಥೆ ಸಂಘಟನೆಗಳ ಜೊತೆ ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ರು. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮಗೆ ವೇತನ ಹೆಚ್ಚಳ ಆಗಿದೆ ಕಣಪ್ಪ, ಇಲ್ಲದೆ ಆದೇಶ ಅದು ರಾಜ್ಯದ ನಾಲ್ಕು ರಸ್ತೆ ಸಾರಿಗೆ ನಿಗಮಗಳ ನೌಕರರ ಅಧಿಕಾರಿಗಳ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರಂದು ಪಡೆಯುತ್ತಿದ್ದ ಮೂಲ ವೇತನವನ್ನು ಹದಿನೈದರಷ್ಟು ಹೆಚ್ಚಿಸಿ ಒಂದು ಮೂರು ಎರಡ್ ಸಾವಿರದ ಮೂರರಿಂದ ಜಾರಿಗೊಳಿಸಲು ಕರ್ನಾಟಕ ರಾಜ್ಯ ಸರ್ಕಾರವು ಆದೇಶ ಮಾಡಿರುತ್ತದೆ. ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅನುಮೋದನೆ ನೀಡಿರುತ್ತದೆ ಅಂತೇಳಿ ಆ ಆದೇಶವನ್ನು ಮುಖ್ಯಮಂತ್ರಿಗಳು ಸಂಘಟನೆಗಳ ನೌಕರರಿಗೆ, ಅಲ್ಲಿ ಹೋಗಿದಂತ ಮುಖ್ಯಸ್ಥರಿಗೆ ತೋರಿಸ್ತಾರೆ. ಹೇಳಿ ಕೇಳಿ ಸಿದ್ದರಾಮಯ್ಯನವರು ಮೇಧಾವಿಗಳು, ವಕೀಲರು, ವಾಕ್ಚಾತುರ್ಯ ಉಳ್ಳವರು. ಇಲ್ಲದೇ ಇದ್ರೆ ಪರಮೇಶ್ವರ್ ಅವರನ್ನ ಪಕ್ಕಕ್ಕೆ ಸರಿಸಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಪಕ್ಕಕ್ಕೆ ಸರಿಸಿ, ಡಿ ಕೆ ಶಿವಕುಮಾರ್ ಅವರನ್ನ ಪಕ್ಕಕ್ಕೆ ಸೇರಿಸಿ, ವಿರೋಧ ಪಕ್ಷದ ನಾಯಕರು, ಒಂದ್ಸಾರಿ ಮುಖ್ಯಮಂತ್ರಿ, ಮತ್ತೊಂದ್ಸರಿ ಮೈತ್ರಿ ಸರ್ಕಾರದಲ್ಲಿ ಸಮನ್ವಯ ಸಮಿತಿ ಅಧ್ಯಕ್ಷರು, ಮತ್ತೀಗ ಮುಖ್ಯಮಂತ್ರಿ ಆಗೋದಿಕ್ಕೆ ಸಾಧ್ಯವಾಗ್ತಿತ್ತ? ಅಂಥವರು ಆ ಆದೇಶವನ್ನು ಹಿಡ್ಕೊಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಬರೋಗಿ. ಅವತ್ತು ಆರನೇ ವೇತನದ ಆಯೋಗದ ಮಾದರಿ ಕೊಡಬೇಕು ಅಂತ ಹೇಳ್ತಿದ್ದಾಗ ಲಕ್ಷ್ಮಣ ಸವದಿ ಅವರು ಹೇಳಿದ್ದು, ಸರ್ಕಾರದ ಮತ್ತು ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿಗಳನ್ನ ಅವಲೋಕನ ಮಾಡಿ ಅಂತ ಅವತ್ತು ಲಕ್ಷ್ಮಣ ಸವದಿಯವರು ಒಂಬತ್ತನೇ ಬೇಡಿಕೆ.
ಅಲ್ಲಿದ್ದುದ್ದು. ಆ ಥರ ಮಾಡಿ ಆ ಥರ ಅವತ್ತು ಯಾಮರಿಸಿದ್ರು. ಈಗ ಪ್ರಸ್ತುತ ಸರ್ಕಾರದಲ್ಲಿ ಒಂದು ಪ್ರಣಾಳಿಕೆಯನ್ನ ಹೊರಡಿಸಿದ್ರು. ಆಗ ನಮ್ಮ ಕೂಟದ ಅಧ್ಯಕ್ಷರು ಸರ್ಕಾರಿ ನೌಕರಿ ಅಜೆಂಡಾ ತಂದು ಈಗ ಏಳನೇ ವೇತನದ ಶಿಫಾರಸನ್ನು ಅಳವಡಿಸಿದೆ ಎನ್ನುವರು. ಸರ್ಕಾರಿ ಸ್ವಾಮ್ಯದಲ್ಲಿರುವ ಸಾರಿಗೆ ನಿಗಮಗಳ ಉದ್ಯೋಗಿಗಳ ವೇತನ ಇತ್ಯಾದಿ ಸೌಲಭ್ಯಗಳನ್ನು ಸರ್ಕಾರಿ ಸಮಾನಾಂತರವಾದ ಹುದ್ದೆಗಳ ವೇತನಗಳಿಗೆ ಅನುಗುಣವಾಗಿ ಆಯಾ ನಿಗಮಗಳ ಆಯವ್ಯಯ ಪತ್ರದಲ್ಲಿ ಅಡಕವಾಗುವಂತೆ ಕಾರ್ಯಕ್ರಮ ರಚನೆ. ಆಯಾ ನಿಗಮಗಳ ಆಯವ್ಯಯ ಆಯಾ ನಿಗಮಗಳು ಐದಲ್ಲಿಲ್ಲ, ಐದಲ್ಲೇ ಇವೆ. ಕಾರಣ ಆರು ಸಾವಿರ ಕೋಟಿ ನಷ್ಟದಲ್ಲಿ ನಡೀತಾ ಇವೆ. ಆ ನಷ್ಟವನ್ನ ಭರಿಸಿ ಸರ್ಕಾರಿ ನೌಕರರಿಗೆ ಸರಿ ಸಮನಾಗಿ ವೇತನ ಸವಲತ್ತುಗಳನ್ನು ಕೊಡಬೇಕು ಅಂದ್ರೆ ಇನ್ನೊಂದು ಎರಡು ಮೂರು ಸಾವಿರ ಕೋಟಿ ಆದಾಯಕ್ಕೆ ಬರ್ಬೇಕು ಸಂಸ್ಥೆ. ಅಂದ್ರೆ ಆರು ಸಾವಿರ ಕೋಟಿ ನಷ್ಟ ಹೋಗಿ ಹತ್ತು ಸಾವಿರ ಕೋಟಿ ಆದಾಯ ಬರಬೇಕು. ಬರ್ತದ? ಸತ್ತು ಸ್ವರ್ಗದಲ್ಲಿರು ನಮ್ಮ ಅಪ್ಪನಾಣಿಗೂ ಬರುವುದಿಲ್ಲ. ಸಾರಿಗೆ ಸಂಸ್ಥೆಗೆ ಹರಿಹರ ಬ್ರಹ್ಮ ತ್ರಿಮೂರ್ತಿಗಳನ್ನ ತಂದ್ರು. ಸಾರಿಗೆ ಮಂತ್ರಿ ಮಾಡಿ, ಅಧ್ಯಕ್ಷರು ಮಾಡಿ, ವ್ಯವಸ್ಥಾಪಕ ನಿರ್ದೇಶಕರು ಮಾಡಿದ್ರು ಸಹ ನಷ್ಟದಲ್ಲಿರುವಂಥ ಸಂಸ್ಥೆಗಳನ್ನು ಲಾಭದಾಯಕವಾಗಿ ತರೋದಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆಗ ತರಲೇಬೇಕು ಲಾಭಕ್ಕೆ ಅಂದ್ರೆ ಮೊದಲಿನಿಂದ ಶುರು ಮಾಡ್ಬೇಕಾಯ್ತದೆ. ಸಂಸ್ಥೆ ಯಾವ ತರ ಹುಡ್ತು, ಅಲ್ಲಿಂದ ಯಾವ್ಯಾವ ರೀತಿ ಬತ್ತು, ಮತ್ತೆ ಫಸ್ಟಿಂದ ಮೊದಲಿನಿಂದ ಶುರು ಮಾಡಿದ್ರೆ ಬಹುಶಃ ಲಾಭ ಬರ್ಬೋದೇನೋ, ನನಗೆ ಗೊತ್ತಿಲ್ಲ. ಹಂಗಾಗಿ ಇವತ್ತು ಸಾರಿಗೆ ಸಂಸ್ಥೆಗೆ ಈ ಕೆ ಇ ಬಿಲಿ ಒಂದೇ ಸಂಘಟನೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮಗಳಲ್ಲಿ ಹದಿನಾರು ಸಂಘಟನೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಲ್ಲಿ ಒಂದೇ ಸಂಘಟನೆ. ಆ ಸಂಘಟನೆ ಮುಖ್ಯಸ್ಥರು ಹೋಯ್ತಾರೆ. ಈಗ ನೋಡ್ರಿ, ಕಳೆದ ಬಾರಿ ಮಧ್ಯಾಹ್ನ ತನಕ ಮುಸ್ಕಾರ ಅಂದ್ರು, ಹತ್ತರಿಂದ ಒಂದು ಗಂಟೆ ಒಳಗೆ ಮಧ್ಯಂತರ ಪರಿಹಾರ ಬಂತು. ಅದಾದ್ಮೇಲೆ ಮಧ್ಯರಾತ್ರಿಗೆ ಸಚಿವ ಸಂಪುಟ ಸಭೆ ಸೇರ್ತದೆ, ಅಧಿವೇಶನ ನಡೀತಿದ್ದಾಗ ಏಳನೇ ವೇತನದ ಆಯೋಗದ ಶಿಫಾರಸನ್ನು ಅಳವಡಿಸ್ತೀವಿ ಅಂತೇಳಿ. ಅದು ಸರ್ಕಾರಿ ನೌಕರರಿಗೂ ಆ ಸಂಘಗಳಿಗೂ ಸಾರಿಗೆ ಸಂಸ್ಥೆ ಸಂಘಟನೆಗಳಲ್ಲಿ ಇಬ್ರು ಜಗಳ ಮೂರನೇವನ್ ಗಾಯ ಅಂತ ಸರ್ಕಾರಕ್ಕೆ ಲಾಭ ಆಗ್ತಾ ಇದೆ, ಆ ಸಂಘಟನೆಯೊಳಗೆ ಸ್ವಪ್ರತಿಷ್ಠೆ ಇದೆ. ಆದ್ರೆ ಸಂಸ್ಥೆ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ಘನಘೋರ ಅನ್ಯಾಯ ಆಗ್ತಾ ಇದೆ. ಈಗ ನಾನೇ ಹೇಳ್ಬೇಕು ಅಂದ್ರೆ, ನನ್ನ ಜೊತೆಲಿ ಬೇರೆ ಇಲಾಖೆಯಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ರಲ್ಲ, ನಾನು ಸಾರಿಗೆ ಸಂಸ್ಥೆಗೆ ಸೇರಿದೆ, ಈಗ ಇಪ್ಪತ್ತನೇ ವರ್ಷ ರನ್ನಿಂಗ್, ಈಗ ಹತ್ತೊಂಬತ್ತು ತುಂಬಿ ಇಪ್ಪತ್ತಕ್ಕೆ ಎರಡು ತಿಂಗಳಾಯ್ತು ಇಪ್ಪತ್ತನೇ ವರ್ಷಕ್ಕೆ ರನ್ನಿಂಗ್ ಆಗಿ. ನನ್ನ ಜೊತೆಯಲ್ಲಿ ಕೆಲ್ಸಕ್ಕೆ ಸೇರಿದವ್ರಿಗೂ ನನಗೂ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಇದೆ. ಇಪ್ಪತ್ತು ಸಾವಿರ, ಒಂದು ಸಾವಿರ ಎರಡು ಸಾವಿರ ಅಲ್ಲ. ಆದ್ರೆ ಅವ್ರದ್ದು ಗುಂಡಾಗುರು ಫಿಲಮಲ್ಲಿ ವಜ್ರಮುನಿಯವ್ರು ಹೇಳ್ತಾರೆ ಅಂಬರೀಷ್ಗೆ, ನಿನ್ಗೆ ಯಾಕೆ ಮೇಷ್ಟ್ರೆ ಊರುದ್ಧಾರ ಮಾಡೋದು, ಗಂಟೆ ಹೊಡಿ ಸಂಬಳ ತಕೋ.
ನಿನ್ಗೇನು ಬೇಕು ಸವಲತ್ತು ನಾವು ಕೊಡ್ತೀವಿ ಅಂತ. ಹಂಗೆಲ್ಲ ಸವಲತ್ತು ತಗೋತಾವ್ರೆ, ಆರಾಮಾಗವ್ರೆ. ಯಾವಾಗ ನೋಡು ಸರ್ಕಾರಿ ನೌಕರರು ಗಂಟೆ ಹೊಡಿ ಸಂಬಳ ತಕೋ, ಸರ್ವರ್ ಇಲ್ಲ, ನೆಟ್ಟಿಲ್ಲ, ಆಳಿಲ್ಲ, ಈ ಮೂಳಿಲ್ಲ ಅನ್ಕೊಂಡು ಹೋದ ಪುಟ್ಟ ಬಂದ ಪುಟ್ಟ. ಅಲ್ಲಿ ಹೋಗಿ ಕೇಳಿದ್ರೆ ಆಫೀಸ್ ಎಲ್ಲಿ ಇಲ್ದಾರೆ ಎಲ್ಲ ಹೋಗವ್ರೆ, ಬರ್ತಾರೆ ಇಲ್ಲೇ ಅವ್ರೆ, ಇಲ್ಲೇ ಕಾಪಿಗೆ ಹೋಗವ್ರೆ, ಇಲ್ಲೇ ಯಾರನ್ನೋ ನೋಡಕ್ ಹೋಗವ್ರೆ, ಬಂದ್ರು ಬಿಟ್ರು, ಆಗೋಯ್ತು. ಆದರೆ ಸಂಸ್ಥೆ ನೌಕರರು ಹಂಗಲ್ಲ. ಹಾಗಾಗಿ ನಾನು ಏನೇ ಹೇಳಿದ್ರು ಹೇಳ್ತೀನಿ, ಇವತ್ತಿನ ಈ ಅನ್ಯಾಯಕ್ಕೆ ಮೂಲ ಕಾರಣ ಸಾರಿಗೆ ಸಂಸ್ಥೆ ಸಂಘಟನೆಗಳು. ಇದೊಂದು ಸರ್ ಅವರ ಇಳಿಸ್ತಾರೆ ಸರ್ಕಾರದವರು, ನೆಕ್ಸ್ಟ್ ಏನಿಲ್ಲ. ಮುಂದಿನ ಈಗ ಸ ನನ್ನ ಲೆಕ್ಕ ಸಿದ್ದರಾಮಯ್ಯನವರು ಯಾವುದೇ ಕಾರಣದಿಂದ ಮೂವತ್ತೆಂಟು ತಿಂಗಳು ಹಿಂಬಾಕಿ ಹಂಗೆ ಇದ್ರು ಕೊಡುವುದಿಲ್ಲ. ಮಹಾನ್ ಆರ್ಥಿಕ ತಜ್ಞರವರು ಪಾಯಿಂಟ್ ಪಾಯಿಂಟ್ ಹಿಡ್ಕೊಂಡು ಮಾತಾಡ್ತಾರೆ. ಅದಾದ್ಮೇಲೆ ಇಪ್ಪತ್ತೇಳಕ್ಕೆ ಮಾಡ್ತಾರೆ ಅನ್ಕೊಳ್ಳಿ. ಅಷ್ಟೊತ್ತಿಗೆ ಏನು ಇವ್ರ ಸಂಘಟನೆಗಳ ಆಟುಕುಂಟು ಲೆಕ್ಕಕ್ಕಿಲ್ಲ. ಯಾಕೆ ಖಾಸಗಿ ವಾಹನಗಳು ಸಂಸ್ಥೆಗೆ ಅಡಕವಾಗ್ತವೆ, ಇನ್ನೇನು ಇವ್ರೇನು ಲೆಕ್ಕಕ್ಕೆ ತಗೋದಿಲ್ಲ. ಮತ್ತೆ ಹಳೆ ಪರಿಸ್ಥಿತಿನೇ ಬರ್ತದೆ. ಇಷ್ಟವಾದ್ರೂ ಮಾಡಿ ಕಷ್ಟವಾದ್ರೂ ಹೋಗಿ ನೀನು ಕೊಡುವಷ್ಟು ಸಂಬಳ ಯಾರ ಗುತ್ತಿಗೆ ಚಾಲಕ ನಿರ್ವಾಹಕನು ಕೊಟ್ರೆ ಇಬ್ರು ಬರ್ತಾರೆ, ನಿನ್ನ ಸಂಬಳಕ್ಕೇನು ಲೆಕ್ಕಕ್ಕೆ ಬರ್ತದೆ ಸರ್ಕಾರಗಳು. ಹಾಗಾಗಿ ಸಂಘಟನೆಗಳು ಸಂಸ್ಥೆಯ ನೌಕರರಿಗೆ ಒಳಿತಿಗಿರ್ಬೇಕೇ ಹೊರ್ತ ಬೇರೆ ತಾವೆಲ್ಲ ಅವೆ. ಕೆ ಇ ಬಿ ಇಲ್ಲದೆ ಸಂಘಟನೆಗಳು ಸಂಸ್ಥೆ ನೌಕರರು ಪರವಾಗವೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅದೇ ನೌಕರ ಪರವಾಗದೆ. ಆದ್ರೆ ನಮ್ಮ ಸಂಘಟನೆಗಳಿವಲ್ಲ, ಅವರು ಸ್ವಪ್ರತಿಷ್ಠೆಗೆ ಅವ್ರ ತೀಟೆಗೆ ನಾವು ಇವಿ ಅಂತ ತೋರ್ಸ್ಕೋಕಿದ್ದು ಸಂಸ್ಥೆ ನೌಕರರ ಜೀವನವನ್ನ ಬರ್ಬಾತ್ ಮಾಡ್ತಾವೆ. ಮೂವತ್ತೆಂಟು ತಿಂಗಳು ಕನಿಷ್ಠ ಐದರಿಂದ ಆರು ಸಾವಿರ ಅನ್ಕೊಳ್ಳಿ, ಎಷ್ಟಾಯ್ತು? ಮೂರ್ ಮೂರು ಲಕ್ಷ ನಷ್ಟ ಆಯ್ತು. ಈಗೇನಾರು ಸಿದ್ದರಾಮಯ್ಯನವರು ಅದೇ ಅವ್ರದೇ ಮಾತಿಗೆ ಜ್ಯೋತಿ ಬಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲ್ಲ ಆಗದೆ ಇಪ್ಪತ್ತೇಳಕ್ಕೆ ಮಾಡ್ತೀನಿ ಹೋಗ್ರಪ್ಪ, ಇಲ್ಲಿ ಇರುವುದೇನು ಆದೇಶ ಅಂದ್ರೆ ನಲವತ್ತೆಂಟು ತಿಂಗಳು ಐದೈದು ಸಾವಿರ, ಇದೊಂದು ಎರಡೂವರೆ ಮೂರು ಲಕ್ಷ, ಐದಾರು ಲಕ್ಷ ರೂಪಾಯಿ ಯಾರಪ್ಪನ ಮನೆದು? ಸಂಘಟನೆಯವ್ರದ್ದು ನಷ್ಟ ಆಗೋದು. ದಯವಿಟ್ಟು ಯೋಚನೆ ಮಾಡಬೇಕು. ಹಂಗೆ ಬಂದ ನಮ್ಮ ಚಂದ್ರಣ್ಣ, ಇದೇನು ಬೇಡಿ, ವೇತನ ಆಯೋಗದ ಮಾದರಿ ಕೊಟ್ಬಿಡಿ, ಅವ್ರಿಗಾದಾಗ ಇವ್ರಿಗೆ ಅವನದು ಅಜೆಂಡಾ ಏನೇನೋ ಬದಲಾಗೋದು. ಸರ್ಕಾರಿ ನೌಕರಿ ಅಜೆಂಡಾ ಹಿಡ್ಕೊ ಬಂದ ಅದು ಫೇಲ್ ಐತೆ, ಬ್ಯಾಡಿ ಬುಡಿ ಅನ್ಬೇಕಾಯ್ತು. ಈಗಲೂ ಹೇಳ್ತೀವಲ್ಲ, ನಾಲ್ಕು ವರ್ಷಕ್ಕೊಮ್ಮೆ ಕರೆಕ್ಟಾಗಿ ವೇತನ ಪರಿಷ್ಕರಣೆ ಆಗ್ಬಿಡ್ಲಿ. ಅವ್ರು ಹತ್ತು ಕೊಡ್ತಾರೋ, ಹದಿನೈದು ಕೊಡ್ತಾರೋ, ಇಪ್ಪತ್ತು ಪರ್ಸೆಂಟ್ ಕೊಡ್ತಾರೋ, ಸರ್ಕಾರದ ವಿವೇಚನೆಗೆ ಬಿಟ್ಟಂಥ ವಿಚಾರ, ಆಡಳಿತ ವರ್ಗಕ್ಕೆ ಬಿಟ್ಟಂಥ ವಿಚಾರ. ಆದರೆ ಸಂಘಟನೆಗಳು ಕರೆಕ್ಟಾಗಿದ್ರೆ ಸಂಸ್ಥೆ ನೌಕರರಿಗೆ ಇವತ್ತು ಈ ದುಸ್ಥಿತಿ ಬರ್ತಿಲ್ಲ. ಕಣ್ಣೀರಿನಲ್ಲಿ ಕೈ ತೊಳಿತಾವ್ರೆ. ಆರು ಕೇರು ಕಾಯ್ತಲ್ಲ, ಮೂರು ಕಿರು ಇಳಿ ಕಾಯ್ತಾ, ಹಬ್ಬಾರಿ ದಿನ ಬಂದ್ರೆ ಕೇಳಿದ್ ಬಟ್ಟೆ ಬರೀತಾ ಕೊಡು ಕಾಯ್ತಾ ಇಲ್ಲ, ಹೋಗೆಲ್ಲ ಒಂದೊಂದುವರೆ ಕೆ ಜಿ ಮಟನ್ ತಂದು ತಿನ್ಮಾನು ಕಾಯ್ತಾ ಇಲ್ಲ, ಒಳ್ಳೆ ಎಣ್ಣೆ ಕುಡಿ ಕಾಯ್ತಾ ಇಲ್ಲ, ಹೆಂಡ್ತಿ ಯಾವ್ದಾರ ಒಂದು ಐದು ಗ್ರಾಮ್ ಚಿನ್ನ ಕೊಡಿಸಿ ಒರ್ಸ್ಕೆ ಅಂದ್ರೆ ಕೊಡ್ಸು ಕಾಯ್ತಾ ಇಲ್ಲ. ಹೇಳೋಕೆ ನಿಮ್ಗೇನಪ್ಪ ಗೌರ್ಮೆಂಟ್ ಕೆಲಸ ಇದು.
ಆಳ್ ನೋಡ್ರು ಸರಿಯಾಗಿ ಅವನೇ, ಬಾಳ್ ನೋಡ್ರೆ ಬಂಡವಾಳ ಬಡ್ಕೋಬೇಕು ಅನ್ನೋ ಸ್ಥಿತಿಗೆ ಸಾರಿಗೆ ಸಂಸ್ಥೆ ನೌಕರು ಬಂದವ್ರೆ. ಇದು ಆರಂಭ. ಇದೇ ರೀತಿ ಸಂಘಟನೆಗಳು ನಾನೇ ಹೆಚ್ಚು ನೀನೇ ಹೆಚ್ಚು ಅನ್ಕೊಯ್ದ್ರೆ ಅಂತ್ಯ ಇನ್ನೂ ಘನಘೋರವಾಗಿರ್ತದೆ ಸಾರಿಗೆ ಸಂಸ್ಥೆ ನೌಕರದ್ದು ಅಂತ ಹೇಳ್ತಾ ಈ ವಿಚಾರವನ್ನು ನಾನು ಮಾತಾಡೋಕೆ ಕೂತ್ಕೊಂಡ್ರೆ ಗೊತ್ತಲ್ಲ ನಿಮಗೆ, ಗಂಟೆಗಟ್ಟಲೆ ಮಾತಾಡಬಲ್ಲೆ ವಾಸ್ತವಗಳನ್ನು. ಹಾಗಾಗಿ ಮುಂದೆ ಇನ್ಯಾವ್ದಾದ್ರು ಒಂದು ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.